ಅದಕ್ಕೆ ಏನ್ ಮಾಡ್ರಿ, ಒಂದು ಕುಳೆ ಹುಟ್ಟುಕಿತ ಪೂರ್ವದಲ್ಲಿ ಮೊದಲ ಏನ್ ಮಾಡ್ರಿ, ಕಬ್ಬು ಸೌರಿ ಸೌರು ಮಷೀನ್ ಬಂದಾವ, ರೌದಿ ಬುಕ್ನಿ ಮಾಡು ಮಷೀನ್ ಬಂದಾವ, ಬಗಲ್ ಹರಿದ ಮಷೀನ್ ಬಂದಾವ. ಮೂರು ಕೆಲಸ ಒಂದೇ ಮಷೀನ್ ಮಾಡ್ತಾವ. ಅಂತಾವು ಮಷೀನ್ ತರ್ಸಿ, ಕಸ್ಟಮ್ ಹೈರಿಂಗ್ ಸೆಂಟರ್ನಾಗ ತರ್ಸಿ. ಈ ಇಲಾಖೆಯವ್ರಿಗೆ ಬಿಡಬೇಡ್ರಿ, ಬೆನ್ನತ್ರಿ. ಬೆಳಗಾವದವ್ರು ಬಿಡೋದಿಲ್ಲ ಅವರು, ಕಸ್ಟಮ್ ಹೈರಿಂಗ್ ಸೆಂಟರ್ನಾಗ ಇಟ್ಟು ಯೂಸ್ ಮಾಡ್ತಾರೆ. ಆಮೇಲೆ ಈ ಮೂರೂ ಬಗಲ್ ಹರಿ ಇವು ಮಾಡೋದ್ರಿಂದ ಕಬ್ಬಿನ ರೌದಿ ಎಲ್ಲಿ ತನ ನೆಲಕ್ಕೆ ಹತ್ತಂಗಿಲ್ಲ, ಅಲ್ಲಿ ತನ ಕಳೆಯಂಗಿಲ್ಲ. ಇದನ್ನ ನೆನ್ಪಿಟ್ಕೊಂಡ್ಬಿಡಿ. ಕಳಿಸುವ ವಸ್ತುಗಳು ಭಾಳ ಅದಾವ ಅಂತ ಹೇಳ್ತೀನಿ. ಇನ್ನ ಕಬ್ಬಿನ ನೀವು ಕಡೆಯವ್ರು ಏನ್ ಮಾಡಕತ್ತಾರ ಹೇಳೇನ್ರಿ, ಇಷ್ಟಿಷ್ಟು ಕಬ್ಬು ಇಟ್ಟಿರ್ತಾರೆ, ಕುಳೆ ಸವರುದಂತೀವಿ ಸರ್. ಇಷ್ಟು ಕಬ್ಬು ಅಂದ್ರೆ ಎಷ್ಟು ತಿಕ್ಕೊಂಡ್ರಿ ನೀವು? 2 ಇಂಚ್ ಕಬ್ಬು ಇದು 20 ಗ್ರಾಮ್ ಇರ್ತದೆ. 40,000 ಕಬ್ಬು ಕುಂಡಿರ್ತಾವಂತೀನಿ. 40,000 ಅಂದ್ರೆ 1.5 ಟನ್ ಕಬ್ಬು ಅಲ್ಲೇ ಐತಿ, ಕಡ್ದು ಹೋಗ್ಯಾರಲ್ಲ ಅಲ್ಲೇ ಐತಿ. ಅದು ಸೌರ್ಲಿಲ್ಲ ಅಂದ್ರೆ ಚಂದಾಗಿ ಮೊಳಕೆ ಹೊಡೆಯಂಗಿಲ್ಲ, ಮುಂದೆ ಕಬ್ಬು ಬೀಳ್ತದೆ, ಆಮೇಲೆ ಕುಳೆ ಕಬ್ಬು ಇಳುವರಿ ಕೊಡಂಗಿಲ್ಲ, ಮರಿ ಹೊಡೆಯಂಗಿಲ್ಲ, ಜರ್ಮಿನೇಷನ್ ಬರಂಗಿಲ್ಲ. ಅದಕ್ಕೆ ಕುಳೆ ಸೌರಿ. ಅದಾದ್ಮೇಲೆ ಬಗಲ್ ಹರಿದಂದ್ರೆ ಸೈಡಿಗೆ ಬಗಲ್ ಹರಿ ಅಂತೀವಿ. ಯಾಕೆ ಹರಿ ಅಂತೀವಿ ಅಂದ್ರೆ ಹಳಿ ಬೇರ್ ಹರಿಬೇಕು, ಹೊಸ ಬೇರ್ ಹುಟ್ಟಬೇಕು, ಇಲ್ಲಕಂದ್ರೆ ಹುಟ್ಟೋದಿಲ್ಲ. ಪ್ರಫುಲ್ ಚಂದ್ರ ಅಂತ ಹೇಳಿ ಶಿವಮೊಗ್ಗ ಒಳಗೆ 27 ಕುಳೆ ಬೆಳೆದ್ರು, ತೀರ್ಕೊಂಡ್ರ ಅವ್ರು, ಅವ್ರ ಮಗ ಅದಾನ. ಅವ್ರಿಗೂ ನಾ ಸೈನ್ಸ್ ಆಗಿ ಕ್ವಶನ್ ಕೇಳೀನಿ. ಯಾಕಂದ್ರೆ ನೋಡ್ರಿ ಸರ್, ಗ್ಯಾಪ್ ಫಿಲ್ಲಿಂಗ್ 20% ಹಾಕೋತ ಹೋತಂದ್ರೆ 4ನೇ 5ನೇ ವರ್ಷಕ್ಕೆ ಹೊಸ ಕಬ್ಬು ಹಚ್ಚದಂಗ ನೀವು. ಅವ್ರ ಹಂಗ ಹೇಳ್ತಿದ್ರು, ನಾವು ಹ್ಞೂ ಅಂತಿದ್ವಿ, ಸಣ್ಣವ್ರಿದ್ದೀವಿ. ಅದಕ್ಕೆ 2 ಕುಳೆ ನಮ್ಮ ಭಾರತ ದೇಶದಾಗ, ಅದಕ್ಕಿಂತ ಹೆಚ್ಚು ಹೋಗ್ಬೇಡ. ಮಹಾರಾಷ್ಟ್ರದವ್ರಂತೂ ಒಂದೇ ಕುಳೆಗೆ ಬಂದಾರ. ಒಂದು ನಾಟಿ ಕಬ್ಬ, ಹಚ್ಚಕಬ್ಬ, ಒಂದು ಕುಳೆ ಕಬ್ಬ ಮುಗೀತು. ಅದಕ್ಕೆ ನೀವು 2 ಕುಳೆ ಮ್ಯಾಕ್ಸಿಮಮ್. ಅದಕ್ಕೆ ಕುಳೆ ಕಬ್ಬಿಗೆ ಒಂದು ಗ್ಯಾಪ್ ಫಿಲ್ಲಿಂಗ್ 20%. ಗ್ಯಾಪ್ ಫಿಲ್ಲಿಂಗ್ ನನ್ನ ಮತ್ತೆ ಹೋಗಿ ಅಗಿ ತೊಗೊಂಬಂದೆ, ಕಬ್ಬ ತುಳಿದೆ, ಹತ್ಕೊಂಗಿಲ್ಲ ಸರ್. ಅದೇನು ಗದ್ದೆ ಹೊಡಿತೈತ್ಲ, ಅದ್ರಾಗಿಂದು ಒಂದು ಭಾಗ ಕಿತ್ತಿ ಹಾಕಿ ಹತ್ಕೋತದ, ಕೂಡ್ತದ, ಇಳುವರಿ ಕೊಡ್ತದ. ಇದನ್ನ ಹೇಳಿದ್ ಮಾಡ್ರಿ, ಇಲ್ಲ ಅಂದ್ರೆ ನೀವು ಹೇಳ್ದಂಗೆ ಬಂದು ನಾ ಕೆಲಸ ಮಾಡಕ್ಕೆ ರೆಡಿ ಅದ. ಇದನ್ನ ಪ್ರಾಕ್ಟಿಕಲ್ ಆಗಿ ನೋಡಿ. ಇನ್ನು ಕಬ್ಬ ಸವರದು ಏನು ಲಾಭ ಹೇಳಿದೆ, ಒಂದು ಇಳುವರಿ ಉಳಿತದೆ, ಕಬ್ಬು ಚಂದಂಗೆ ಬರ್ತದೆ. ಬಗಲ್ ಹರಿಯೋದ್ರಿಂದ ಉಸಿರಾಡ್ತದ, ಹೊಸ ಬೇರ್ ಬರ್ತಾವ, ಹೊಸ ಬೇರ್ ಭೂಮಿಯಾಗಿನ್ ತಿಂತಾವ, ಕುಳೆ ಚಂದಂಗೆ ಹೇಳ್ತದೆ, ಮರಿ ಹೊಡಿತದೆ, ಗುರ್ತೈತ್ರಿ. ಇನ್ನು ಇನ್ನೊಂದು ಪಾಯಿಂಟ್, ರೌದಿ ಮಾತ್ರ ಸುಡಬೇಡ. ಅದ್ರ ಬಗ್ಗೆ ಹೇಳಿನ. ರೌದಿಗೆ ಏನ್ ಮಾಡ್ರಿ, ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡನ್ಯಾಗ ಒಂದು ರೌದಿ ಕಳಸು ಗೊಬ್ಬರ ಅಂತ 80 ರೂಪಾಯಿ ಕಿಲೋ, 4 ಜೀವಿ ಹಾಕಿ ಅದನ್ನ 2 ಲೀಟರ್ ಒಂದು ಎಕರೆಗೆ 10ರಿಂದ 12 ಕಿಲೋ, 80 ರೂಪಾಯಿ ಕಿಲೋ ಐತಿ. ನಾಳೆ ಕೃಷಿ ಮೇಳದ ಸೆಪ್ಟೆಂಬರ್ 21, 22, 23, 24 ಕೃಷಿ ಮೇಳ ತಪ್ಪಿಸ್ಬ್ಯಾಡ್ರಿ. ಕೃಷಿಕರ ಜಾತ್ರೆ, ಪುಕ್ಕಟ್ಟೆ ಕೊಡೋ ಜಾತ್ರೆ ಇರೋದು. 1 ರೂಪಾಯಿ ತಗೊಂಗಿಲ್ಲ ನಾವು. ಬೇಕಾದಾಗ ಬರ್ರಿ, ಎಲ್ಲಿ ಬೇಕಾದಲ್ಲಿ ಊಟ ಮಾಡ್ರಿ, ಇಳ್ಕೋಕ್ ವ್ಯವಸ್ಥೆ ಇರ್ತದ, ಊಟದ ವ್ಯವಸ್ಥೆ ಇರ್ತದ, ಮತ್ತೇನ್ ಬೇಕು ಸರ್? ಎಲ್ಲ ನಾಲೆಜ್ ಕೊಡಕ್ ಕುಂತಿರ್ತೀವಿ. ಡಾಕ್ಟರ್ ಒಂದು ನೀರಿನ ಇಂಜೆಕ್ಷನ್ ಕೊಟ್ರೆ 50 ರೂಪಾಯಿ ಕಿತ್ತಾನ, ನಾವೇನೂ ಇಲ್ಲ. ಅಂಥದ್ದು ಒಂದು ದೊಡ್ಡ ಜಾತ್ರೆ, ಇಡೀ ಜಗತ್ತಿನಲ್ಲಿ ಗಿನ್ನಿಸ್ ರೆಕಾರ್ಡ್ ಆಗ್ಯದ ನಮ್ದು ಧಾರವಾಡದ. ದಯಮಾಡಿ ಬರ್ರಿ. ಅವತ್ತ ಬಹಳಷ್ಟು ಮಳಿಗೆಗಳಿರ್ತಾವ, ಅಲ್ಲಿ ಇನ್ನೊಂದು ತಾಂತ್ರಿಕ ಗೋಷ್ಠಿಗಳಿರ್ತಾವ, ಇನ್ನೊಂದು ಕನ್ಸಲ್ಟೆನ್ಸಿ ಅಂತ ಇರ್ತದೆ. ಇವ್ರಿಗೆ ಏನಾರ ಕೇಳ್ಬೇಕಾ ಅಲ್ಲೇ ಮುಂದೆ ಕೂತ್ ಅವ್ರನ್ನ ತಲೆ ತಿಂದ ಹೋಗುದು 2 ತಾಸು ಬಿಡೋದೇ ಇಲ್ಲ ನೀವು. ಅಲ್ಲಿ ತನಕ ಬರೆದು ಕೊಡ್ತಾರೆ ನೀವು. ನಾನು ಇರ್ತೀನಿ ಅಲ್ಲೇ ಕಬ್ಬದ ಬರ್ರಿ. ಇನ್ನ ಆ ರೌದಿ ನಿರ್ವಹಣೆ ಮಾಡೋದ್ ಬಗ್ಗೆ ಸಾಕಷ್ಟು ಹೇಳ್ತೀವಿ. ಆಮೇಲೆ ಈಗ ಸರ್, ಈಗ ಜುಲ್ಪಿ ಸಾಹೇಬ್ರು ಅದಾರ, ಅವ್ರ ಭೂಮಿ ಒಳಗೆ ಸಾವಯವ ಮಾಡ್ತಾರೆ. ಎರಿಹುಳ ತೊಗೊಂಬರ್ರಿ ಒಂದ್ 5 ಕಿಲೋ, ರೌದಿ ಸ್ಪ್ರಿಂಕ್ಲರ್ ಹಚ್ಚ್ರಿ, ಸ್ಪ್ರಿಂಕ್ಲರ್ ಹಚ್ಚಿ ಹೀಟ್ ಎಲ್ಲ ಹೊರಗೆ ಹಾಕ್ರಿ. ಅಂದ್ರೆ ರೌದಿ ಒಂದಿಟ್ಟು ಹೀಟ್ ಇರ್ತದೆ. ಆಮೇಲೆ ಚಕ್ ಬುಟ್ಟಿ ಮನ್ನಾ ಹೊಡ್ರಿ, ಎಟ್ ಆಗ್ತೈತೆ ಅಟ್ ಹೊಡ್ರಿ. 5 ಕಿಲೋ ಹುಳ ತಂದು ಅಲ್ಲಲ್ಲಿ ಗುಂಪಿ ಹಾಕಿ ಬಿಡ್ರಿ. 2 ತಿಂಗಳನ್ಯಾಗ ರೌದಿ ಎಲ್ಲ ಗೊಬ್ಬರ ಚಾ ಪುಡಿ ಲಾಭ ಆತಿಲ್ಲ ಹೇಳಿ ರೌದಿ ಕೌಂದಿ ಹೋಗಿ. ಸರ್, ನಮ್ಮ ಭಾಗನ್ಯಾಗ ರೌದಿ ಪೆಂಡಿ ಕಟ್ತಾರೆ, ಇಲ್ಲಿ ಮಾಡ್ತಾರೆ. ರೌದಿ ಕಳಿಸು ಬಹಳಷ್ಟು ತಂತ್ರಜ್ಞಾನಗಳು ಬಂದವು. ಆರ್ಗ್ಯಾನಿಕ್ ಮ್ಯಾಟರ್ ಡಿಕಂಪೋಸರ್ ಅಂತ ಬಂದದ. ಬ್ಯಾಡಪ್ಪ, ನಮ್ಗೇನು ಆಗಂಗಿಲ್ಲ ರೀ ಸರ್, ನೀವೆಲ್ಲ ಬರೀ ಸಾವಯವ ಮಾತಾಡ್ಬೇಡ್ರಿ, ಕೆಮಿಕಲ್ ಹೇಳಂದ್ರೆ 1 ಚೀಲ SSP, 1 ಚೀಲ ಪೊಟ್ಯಾಶ್, ನೀರು ಬಿಟ್ಟು ಒಗಿರಿ. ಒಂದ್ 2 ನೀರು ತ್ರಾಸ ಆಗ್ತದೆ, ಮುಂದಿನ ಎಲ್ಲ ಖಾಲಿ. ಆಮೇಲೆ ಈಗ ಏನು ಮಷಿನ್ ಕಟ್ಟಿಂಗ್ ಬಂದಾವಲ್ರಿ, ಮಷಿನ್ ಅವು ಚಂದಾಗೆ ರೌದಿ ನೆಲಕ್ಕೆ ಹಚ್ಚ ಹೋಗ್ತಾವ, ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಮೂರನೇ ಲಾಸ್ಟ್ನೇ ಪಾಯಿಂಟ್, ಇಲ್ಲಿ ಸಾವಯವ ಗೊಬ್ಬರ ಅಥವಾ ಲಘು ಪೋಷಕಾಂಶಗಳು, ರಾಸಾಯನಿಕ ಗೊಬ್ಬರ ಸರ್ ನಾವು ಏನು ಉಪಯೋಗ ಮಾಡ್ತೀವಿ ಹಚ್ಚಗಬ್ಬಿಗೆ ಅಷ್ಟು ಉಪಯೋಗ ಮಾಡ್ತೀವಿ. ಅದಕ್ಕೆ ಕೊಟ್ಟಿವತ್ತು ಇದಕ್ಕೆ ಕೊಟ್ಟಿವಿ, ಇದಕ್ಕೆ ಕೊಡ್ತೀವಿ ಅಂದ್ರೆ ಬರೋದಿಲ್ಲ, ಕೊಡಂಗಿಲ್ಲ ಅಂದ್ರೆ ನಡೆಯಂಗಿಲ್ಲ. ಆಯ್ತಾ? ಇಲ್ಲಿಗೆ ನಾನು ಕಬ್ಬಿನ ಬಗ್ಗೆ ಒಂದು 45 ನಿಮಿಷದಿಂದ 50 ನಿಮಿಷ ನಿಮ್ಗೆ ಸವಿಸ್ತಾರ. ಇನ್ನೂ ಭಾಳ ಮಾತಾಡೋದದ, ಅವ್ರು ಸಾಹೇಬ್ರು ಸಿಗಂಗಿಲ್ಲ. ನಾನು ಅವ್ರದ್ದೊಂದು ಅರ್ಧ ತಾಸು ಕುಂತು ಕೇಳಿ ಬೆಳಗಾವ್ ಮುಟ್ಟಬೇಕು. ಆಮೇಲೆ ನಾನು ಬರ್ದಿದ್ದಂಥ ಬುಕ್ಕು, ನಾ ಬರ್ದಿದ್ದಂಥ ವಸ್ತುಗಳು ಜುಲ್ಪಿ ಸಾಹೇಬ್ರಿಗೆ ಕಳಿಸ್ತೀನಿ. ಇಲ್ಲೇ ಕುಂತು ಒಂದು ವಾಟ್ಸಪ್ ಗ್ರೂಪ್ ಮಾಡಿ ನೀವು ತಗೊಂಡ ಮನೆಗೆ ಹೋಗ್ರಿ. ಅಷ್ಟು ಹೇಳಿ ಇಲ್ಲಿ ತನಕ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಜುಲ್ಪಿ ಸಾಹೇಬ್ರಿಗೆ, ಹುಳ್ಯಾಳ ಗ್ರಾಮದ ರೈತ ಬಾಂಧವರಿಗೆ, ಇಲ್ಲಿ ಭಾಳ ಮಂದಿ ಕಡಿಮೆ ಅದಿರಿ, ಆದ್ರೆ ನೀವೆಲ್ಲ ಗಟ್ಟಿ ಕಾಳು, ಜೋಳ ಕಾಳು ಯಾರೂ ಇಲ್ರಿ, ಜೋಳ ಕಾಳು ಎಲ್ಲ ಮನ್ಯಾಗ ಕೂತಾರ ಅವ್ರು ಕುಂದ್ರಲಿ.
ನಾ ಹೇಳಲ್ಲ, ಗಂಟಿ ಹೊಡಿತೈತಲ್ಲ, ಇದಕ್ಕೂ ವಿಜ್ಞಾನ ಅದ. ಗಂಟಿ ಹೊಡಿತಾರಲ್ರಿ, ಯಾಕೆ ಹೊಡಿತಾರೆ ಹೇಳ್ರಿ ಗಂಟಿ? ಹನುಮಪ್ಪ ಮಕ್ಕೊಂಡ ಎಬ್ಬಿಸ್ತೀರ ಅವನ? ಇಲ್ಲ, ಗಂಟಿ ಹೊಡಿಯೋದಕ್ಕೆ ವಿಜ್ಞಾನ ಅದ. ಇದನ್ನ ಒಬ್ರು ಬಹಳ ಚಂದ ಬರ್ದಾರ. ಇದನ್ನ ಆ ಪ್ರದೀಪಿಕೆ ಒಳಗೂ ಬರ್ದಾರ. ಘನಮಠದ ಶಿವಯೋಗಿಗಳು 12ನೇ ಶತಮಾನದಾಗ ನಮ್ಮ ಭಾಗದವರು, ಹುನಗುಂದವರು, ಇಳಕಲ್ದವರು ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಬಗ್ಗೆ ಬರೆದು ಹೋಗ್ಯಾರ. ಹಂಗೆ ಈ ಗಂಟಿ ಬಗ್ಗೆ ಒಂದ್ ಇದ್ರೊಳಗೆ ಏನ್ ಬರ್ದಾರ ಅಂದ್ರೆ, ಆ ಗರ್ಭಗುಡಿಗೆ ಕಿಟಕಿ ಇರಂಗಿಲ್ಲ. ಆ ಗರ್ಭಗುಡಿ ಒಳಗ ಗಾಳಿ ಆಡ್ಲಿಲ್ಲ ಅಂದ್ರೆ ಕಣ್ಣಿಗೆ ಕಾಣ್ಲಾರ್ದಂತ ಅದೊಂದು ಮೈಟ್ಸ್ ನುಷಿ ಅಂತ ಹುಟ್ಟತದ. ಆ ಮೈಟ್ಸ್ ನುಷಿ ಹಿಂದಕಿನ ಕಾಲ್ನಾಗ ಭಾಳ ಹುಡ್ತೈತಿ. ಈಗೂ ನೀವು ಮನ್ಯಾಗ ಅಡಿಗೆ ಎಲ್ಲಾ ಕಿಟಕಿ ಗಿಡಕಿ ಹಾಕಿ ಒಂದ್ ತಿಂಗಳು ಊರಿಗೆ ಹೋರಿ, ಬಂದು ಬಾಗ್ಲ ತೆಗೀರಿ, ಹೊಲಸು ವಾಸ ಬರ್ತದ, ಅದು ಹುಟ್ಟಿರ್ತದ. ಅದನ್ನ ಇನ್ನೇಲ್ ಮಾಡಿದ್ರೆ ಅಸ್ತಮಾ ಬರ್ತಿತ್ತು ಅವಾಗ, ಈಗೆಲ್ಲ ಬರೋದಿಲ್ಲ. ಆ ಗಂಟಿ ಹೊಡಿಯೋದ್ರಿಂದ ತನ್ನ ಜೀವನ ಚಕ್ರ ಅಲ್ಲೇ ಮುಗಿಸ್ತದ, ಅಲ್ಲೇ ಸಾಯ್ತದ, ಹೊರಗೆ ಬರಂಗಿಲ್ಲ. ಅವಾಗ ಅವ್ರಿಗೆ ಸ್ವಾಮಿಗಳಿಗೂ ಅಥವಾ ಆಚಾರ್ಯರಿಗೆ ಹತ್ತಿದ್ದಿಲ್ಲ, ಇಡೀ ಊರಿಗೆ ಅಸ್ತಮಾ ಹತ್ತಿದ್ದಿಲ್ಲ. ಅದಕ್ಕೆ ಗಂಟಿ ಕಟ್ಟಿದಾರ ಅವ್ರು ಹಿಂದಿನವರು. ಆಮೇಲೆ ಅಮಾಶಿ, ಹುಣ್ಣಿಮೆ, ಆಮೇಲೆ ಎಳ್ಳಮಾಶಿ, ಕಾರುಣ್ಣಿಮೆ ಎದಕ್ ಮಾಡ್ಯಾರಂದ್ರೆ ಹುಳ ತಿನ್ಲತ್ತ ಹಕ್ಕಿಗಳು ಬಂದು, ನೀವು ಚರ್ಗ ಚೆಲ್ಲಾಕ್ ಹೋಗ್ತೀನಂತ ನೀವು ತಿಳ್ಕೊಂಡ್ರಿ, ಚರ್ಗ ಚೆಲ್ಲಿ ಬರೋ ಮುಂದಾಗ ಅವು ಬೆಳ್ಳಕ್ಕಿ ಬಂದು ತಿಂದು ಸಾಯ ಹೋಗಿಲ್ಲ ಅಂತ ಅಷ್ಟೇ. ಇವೆಲ್ಲ ಮಾಡಿದ್ದು ವಿಜ್ಞಾನದ ಒಂದು ಇದರಿಂದ, ವಿಜ್ಞಾನ ಇಲ್ಲದೆ ಯಾವುದೂ ಇಲ್ಲ. ಆಮೇಲೆ ಮನೆ ಮುಂದೆ ರಂಗೋಲಿ ಹಾಕ್ತಿದ್ರು. ಶಗಣಿ ಸರ್, ಶಗಣಿ ಸರ್, ಇವತ್ತು ನಾನು ಇಷ್ಟು ಮಾತಾಡಕತ್ತೀನಿ, ನಾನು ಹುಕ್ಕೇರಿ ಫಾರ್ಮ್ನಾಗ 12 ಗಿರ್ ಆಕಳದವ, 12 ಗಿರ್ ಆಕಳದವ. ಎಲ್ಲ ಹಾಲನ್ನ ನಾ ಮಾರೋದಿಲ್ಲ, ಇಡೀ ನನ್ನ ಆಫೀಸ್ ಟಾಪಿಕ್ ಕೊಡ್ತೀನಿ, ನಾನು ಒಯ್ತೀನಿ, ಅದನ್ನು ಕುಡಿರಿ. ಯಾಕನ್ನೋದು ಅದ್ರ ಬಗ್ಗೆ ಅವ್ರು ಹೇಳ್ತಾರೆ, ಇನ್ನ ಮಾತಾಡೋದಿಲ್ಲ. ತುಪ್ಪ ಮಾಡ್ರಿ, ತಿನ್ರಿ ಮಕ್ಳಿಗೆ ಅಂತ ಹೇಳ್ತೀನಿ. ಸರ್, ಹಾಲು ತಗೋತಾರೆ, ಹಾಲು ಹಿಂಡ್ತಾರೆ, ಅದಕ್ಕೆ ನೀರ್ ಹಾಕಿ ಮನ್ಯಾಗ ತಾವು ಇಟ್ಕೋತಾರೆ, ಗಟ್ಟಿ ಹಾಕಿ ಮಾರ್ತಾರೆ. ಇನ್ನು ಇವ್ರು ಕುಡಿದು ಗಟ್ಟಿ ಉಳಿಯವ್ರು ಇವ್ರು ಹೆಂಗ್ ಉಳಿತಾರೆ. ಇನ್ನ ಆಕಳ ಸಗಣಿ ಒಳಗೆ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಅದ. ಅದಕ್ಕೆ ಆಕಳ ಹೊಟ್ಯಾಗ ಅಚ್ಚರ ಬಂಗಾರ ಅಂತಾರ ನಮ್ಮ ಬಿಜಾಪುರ ಭಾಷೆ ಒಳಗೆ. ಅಚ್ಚರ ಬಂಗಾರ ಅಂದ್ರೆ ಏನ್? ಮತ್ತೆ ಹೊಟ್ಟಿ ಕೊರದು ಬಂಗಾರ ತಗೊಂಡ್ರಿ, ಬಂಗಾರ ಇರಂಗಿಲ್ಲ, ಅದ್ರಾಗಿನ ಬರುವಂತ ಮೂಲಗಳು, ಅದರ ಪದಾರ್ಥಗಳು ಎಲ್ಲ ಬಂಗಾರಕ್ಕೆ ಸಮಾನ. ಗಿರ್ ಆಕಳ ನಮಗೆ ಜುನಾಗಢದಿಂದ ಕಳಿಸ್ಕೊಟ್ಟಾರೆ. ಅಲ್ಲೊಂದು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅದ. ನನ್ನ ಹತ್ರ ಮಲ್ಟಿಪ್ಲೈ ಮಾಡ್ಕೋಬೇಕು, ಹೋಗಿ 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 ಇಟ್ಕೊಂಡಿನಿ. ಯಾಕೆ ಗೊತ್ತೇನ್ರಿ? ಶ್ರೇಷ್ಠವಾದ ದೇಶೀಯ ಆಕಳು. ಅದಕ್ಕೆ ಇದ್ರ ಬಗ್ಗೆ ನಾನು ಬಹಳಷ್ಟು ಹೇಳಿನಿ. ದಯಮಾಡಿ ಪಶು ಇಲ್ಲದ ಕೃಷಿ ಇಲ್ಲ. ಒಂದು ಸರ್ವಜ್ಞನ ಮಾತು ಹೇಳಿ ನನ್ನ ಭಾಷಣ ಮುಗಿಸ್ತೀನಿ. ಉಳಲಾರದ ಮಗ, ಮೊಳಕೆ ಒಡೆಯಲಾರದ ಬೀಜ, ಆಮೇಲೆ ಬಿತ್ತನೆ ಮಾಡದಂತಹ ಈ ಆಕಳುಗಳು ಇವು ಬದ್ಧ ವೈರಿ ಇದ್ದಂಗಂತ. ಉಳಲಾರದ ಎತ್, ಇವು ಬದ್ಧ ವೈರಿ ಇದ್ದಂಗೆ ಸರ್ವಜ್ಞ ಹೇಳ್ಯಾನ ಯಾರಿಗೆ? ಕೃಷಿಕರಿಗೆ. ಅದಕ್ಕೆ ತಮ್ಮೆಲ್ಲರಿಗೂ ನೀವೆಲ್ಲ ಆಹಾರದ ದೇಶದ ನೀವೇ ವಿಜ್ಞಾನಿಗಳು, ದೇವರಿದ್ದಂಗ ನೀವು ಆಹಾರ ಬೆಳೆದ್ರೇನೆ ನಾವು ತಿನ್ನೋದದ. ಇಷ್ಟು ಹೇಳಿ ನನಗೆ ಅವಕಾಶ ಕೊಟ್ಟಂತ ಎಲ್ಲ ಇವ್ರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ. ನಿಮ್ಗೆ ಏನಾದರೂ ಸಮಸ್ಯೆ ಇದ್ರೆ ಕೇಳ್ಬೋದು, ಯಾಕಂದ್ರೆ ನಾನು ಇನ್ನೂ ಭಾಳ ಕೂಡ್ಲಿಕ್ಕಿಲ್ಲ. ಯಾಕಂದ್ರೆ ನಾನು ಆಫೀಸ್ ಗಾಡಿ ತಂದೀನಿ, ಬೆಳಗಾವ್ ಮುಟ್ಬೇಕು. ನಾನು ಒಂದು ಅರ್ಧ ತಾಸು 20 ನಿಮಿಷ ಕುಂತು ನಾನು ಮತ್ತೆ ಹೋಗ್ತೀನಿ ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ಒಂದು 5 ನಿಮಿಷ ಕೇಳ್ರಿ, ಹೇಳ್ತೀನಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.